Hello friends, welcome back to my YouTube channel. ಇವತ್ತಿನ ವೀಡಿಯೋದಲ್ಲಿ ಈ ರೀತಿ ನಾನು ಇವಾಗ ಫಸ್ಟು ತೋರಿಸ್ತಾ ಇದ್ದೀನಿ ಅಲ್ವಾ, ಈ ರೀತಿ ಬ್ಯಾಕ್ ಬೋಟ್ ನೆಕ್ ಡಿಸೈನ್ನ ಯಾವ ರೀತಿ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡೋದು ಅಂತ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಹೇಗೆ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿದ್ರೆ ತುಂಬ ಕಷ್ಟ ಅಂತ ಅನಿಸುತ್ತೆ ಬಿಗಿನರ್ಸ್ಗೆ. ಸೊ ಇವಾಗ ನಾನು ತೋರಿಸ್ಕೊಡುವಂಥ ಮೆಥಡ್ನಲ್ಲಿ ಸ್ಟಿಚ್ ಮಾಡಿದ್ರೆ ನಿಮಗೂ ಕೂಡ ತುಂಬಾ ಈಸಿಯಾಗಿ ಸ್ಟಿಚಿಂಗ್ ಮಾಡ್ಬೋದು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗುತ್ತೆ. ಸೊ ಫಸ್ಟ್ ಈ ರೀತಿ ಗುಂಡ್ಪಿನ್ಗಳನ್ನ ಹಾಕೊಳ್ಳಿ, ಯಾಕಂದರೆ ನಾವು ಸುತ್ತ ಸ್ಟಿಚ್ ಮಾಡ್ಕೋತೀವಿ ಅಲ್ವಾ, ಹಾಗಾಗಿ ಗುಂಡ್ಪಿನ್ಗಳನ್ನ ಹಾಕೊಂಡ್ರೆ ನಿಮಗೆ ಕರೆಕ್ಟಾಗಿ ಅದು ಸಿಗುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು. ಇವಾಗ ನಾವು ಬಾಕ್ಸ್ ಶೇಪಲ್ಲಿ ಯಾವ ರೀತಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದೇ ಶೇಪಲ್ಲಿ ಪ್ರತಿಯೊಂದನ್ನು ಕೂಡ ಈ ರೀತಿ ರೌಂಡಾಗಿ ಸ್ಟಿಚ್ ಮಾಡ್ಕೋತಾ ಹೋಗೋದು. ನಾವು ಬಾಕ್ಸ್ ಶೇಪಲ್ಲಿ ಯಾವ ರೀತಿ ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದೇ ಶೇಪಲ್ಲಿ ಈ ರೀತಿ ಸ್ಟಿಚ್ ಹಾಕೋತಾ ಹೋಗೋದು ಅಷ್ಟೇ. ಸ್ವಲ್ಪ ನಿಧಾನಕ್ಕೆ ಸ್ವಲ್ಪ ಹೊಲ್ಗೆನ ಸಣ್ಣದಾಗಿ ಮಾಡ್ಕೊಂಡು ಸ್ಟಿಚ್ ಹಾಕೊಳ್ಳಿ, ಆವಾಗ ಒಂದೇ ಹೊಲ್ಗೆನೆ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ ನಿಮಗೆ. ಸೊ ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾವು ಮಧ್ಯದಲ್ಲಿ ಸ್ವಲ್ಪ ಬಟ್ಟೆನ ಕಟ್ ಮಾಡ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ ಯಾವ ರೀತಿ ಅದನ್ನು ಕಟ್ ಮಾಡ್ಕೊಳ್ಳೋದು ಅಂತ. ಎಕ್ಸ್ಟ್ರಾ ಇರೋಂಥ ದಾರನ ಇವಾಗ ಕಟಿಂಗ್ ಮಾಡಿಬಿಟ್ಟು ನಾವು ಮಧ್ಯದಲ್ಲಿ ಬಟ್ಟೆನ ಕಟ್ ಮಾಡಿಕೊಂಡು ಸ್ವಲ್ಪ ಮಾತ್ರ ಕಟ್ ಮಾಡಿಕೊಂಡು ಈ ರೀತಿ ಒಂದು ಕಾಲು ಇಂಚಷ್ಟು ಗ್ಯಾಪಕ್ಕೆ ಸುತ್ತ ಕಟ್ ಮಾಡ್ಕೊಳ್ಳಿ. ನಾನು ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ತುಂಬಾ ನಿಧಾನಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ಬಗ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಪೂರ್ತಿಯಾಗಿ ಈ ರೀತಿ ಕಟ್ ಮಾಡಿಕೊಂಡು ನಾವು ಮೂಲೆಯಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಬಾಕ್ಸ್ ಶೇಪಲ್ಲಿ, ಅಲ್ಲಿಗೆ ಒಂದೊಂದು ನಾಚ್ ಅನ್ನೋದನ್ನು ಹಾಕೋಬೇಕು. ಈ ಕಡೆ ನೋಡಿ ಎಲ್ಲ ಸೈಡ್ ಕೂಡ ಒಂದೊಂದು ನಾಚ್ ಅನ್ನೋದನ್ನು ಹಾಕೊಳ್ಳಿ. ಇದನ್ನೆಲ್ಲ ಪೂರ್ತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ನಾವು ಸೈಡಲ್ಲಿ ಈ ರೀತಿ ಒಂದೊಂದು ನಾಚನ್ನ ಹಾಕೋಬೇಕು. ಆವಾಗ ನಿಮಗೆ ಬಾಕ್ಸ್ ಅನ್ನೋದು ಕರೆಕ್ಟಾಗಿ ಕೂರುತ್ತೆ. ನೋಡಿ ಈ ರೀತಿ ಯಾವುದೇ ಒಂದು ಬ್ಲೌಸ್ ಆದರೂ ಅಷ್ಟೇ ಬಾಕ್ಸ್ ಶೇಪಲ್ಲಿ ಅಥವಾ ನೀವು ಸ್ವಲ್ಪ ಕರ್ವಲ್ಲಿ ಶೇಪಲ್ಲಿ ಹೊಲಿತಾ ಇದ್ದೀರಾ ಅಂತಂದರೆ ಅಲ್ಲಿಗೆಲ್ಲ ಒಂದೊಂದು ನಾಚ್ ಹಾಕೊಳ್ಳೋದ್ರಿಂದ ನಿಮಗೆ ಕರೆಕ್ಟಾಗಿ ಅದು ಶೇಪ್ ಅನ್ನೋದು ಬರುತ್ತೆ. ಇವಾಗ ಗುಂಡ್ಪಿನಲ್ಲೆಲ್ಲ ತಗೊಂಡು ಉಲ್ಟಾ ತಿರುಗಿಸ್ಬೇಕು ಅದನ್ನು. ಈ ರೀತಿ ನೋಡಿ ಉಲ್ಟಾ ತಿರುಗಿಸ್ಕೊಂಡಾದಮೇಲೆ ಇದ್ರ ಮೇಲ್ಗಡೆ ಇವಾಗ ಸ್ಟಿಚ್ ಹಾಕೋತಾ ಹೋಗೋದು. ಅದು ಶೇಪ್ ಅನ್ನೋದು ಕರೆಕ್ಟಾಗಿ ಹಾಗೇ ಕೂರುತ್ತೆ. ನೀವು ಒಂದ್ಸಲ ತಿರುಗಿಸ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಹೊಲ್ಗೆನ ಹಾಕೊಂಡ್ರೆ ಆಯಿತು.
ಇದಾದಮೇಲೆ ಈ ಕಡೆ ಸೈಡ್ ಕೂಡ ಅಷ್ಟೇ ನೋಡಿ, ಈ ರೀತಿ ಹೊಲ್ಗೆನ ಹಾಕೊಳ್ಳಿ. ಆವಾಗ ನೋಡಿ ಎರ್ಜಲ್ಲಿ ನಿಮಗೆ ಕರೆಕ್ಟಾಗಿ ಅದು ನಾಚ್ ಹಾಕೊಳೋದ್ರಿಂದ ಒಂದೊಂದು ಕರೆಕ್ಟಾಗಿ ಅದು ಶೇಪ್ ಅನ್ನೋದು ಬರುತ್ತೆ ನಿಮಗೆ. ಬಾಕ್ಸ್ ಶೇಪಲ್ಲಿ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಒಂದು ಎರಡು ಸಲ ಫಸ್ಟು ನಿಮಗೆ ಬಿಗಿನರ್ಸ್ ಆಗಿದ್ದೀರಾ ಅಂತಂದರೆ ಫಸ್ಟ್ ಸ್ಟಿಚ್ ಮಾಡುವಾಗ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅದಾದಮೇಲೆ ನೀವು ಒಂದೆರಡು ಬ್ಲೌಸ್ ಸ್ಟಿಚಿಂಗ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ನಿಮಗೆ ಯಾವ ಶೇಪಲ್ಲಿ ಕಟ್ ಮಾಡಿರ್ತೀರ ಅದೇ ಶೇಪಲ್ಲಿ ನಿಮಗೆ ಬರುತ್ತೆ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ, ನಿಮ್ಮ ಮಧ್ಯದಲ್ಲಿ ಈ ರೀತಿ ಗ್ಯಾಪ್ ಇಲ್ಲ ಅಂತಂದರೆ ಇದೇ ರೀತಿ ನೀವು ಸ್ಟಿಚ್ ಮಾಡ್ಕೋಬೋದು. ಯಾವುದೇ ಶೇಪ್ ಕಟ್ ಮಾಡಿದರೂ ಕೂಡ ಮಧ್ಯದಲ್ಲಿ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಉಲ್ಟಾ ತಗೊಂಡ್ರೆ ಅದು ರೆಡಿಯಾಗಿ ಹೋಗುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ರೆಡಿ ಆಯಿತು ಅಂತ. ಇದಾದಮೇಲೆ ಕೆಳಗಡೆ ಪಾರ್ಟ್ನ ಒಬ್ಬೊಬ್ಬರು ಈ ರೀತಿ ಫೋಲ್ಡ್ ಮಾಡಿ ಉಲ್ಟಾ ತೆಗೆದು ಸ್ಟಿಚ್ ಮಾಡ್ಕೋತಾರೆ. ಅದು ಬಿಗಿನರ್ಸ್ಗೆ ನೋಡಿದ್ರೆ ತುಂಬ ಕಷ್ಟ ಅನಿಸುತ್ತೆ. ಅದಕ್ಕೆ ಏನು ಮಾಡಿ ಅಂತಂದರೆ ಈ ಲೈನಿಂಗ್ನ ಈ ರೀತಿ ಅರ್ಧ ಇಂಚ್ಗೆ ಒಂದು ಫೋಲ್ಡ್ನ ಮಾಡ್ಕೊಳ್ಳಿ. ಈ ಕಡೆ ಸೈಡ್ ಕೂಡ ಒಂದು ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆ ಹೊಲ್ಗೆನ ಹಾಕ್ಕೊಳ್ಳಿ. ಆವಾಗ ನಿಮಗೆ ನಾರ್ಮಲಾಗಿ ಯಾವ ರೀತಿ ಸ್ಟಿಚ್ ಮಾಡಿದಾಗ ಬರುತ್ತೆ ಅಲ್ವಾ, ಅದೇ ರೀತಿ ಬರುತ್ತೆ. ಸೊ ನೋಡಿ, ಎರಡು ಸೈಡ್ ಕೂಡ ಬಟ್ಟೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗಬಾರ್ದು, ಆ ರೀತಿ ನೀಟಾಗಿ ಇಟ್ಕೊಂಡು ಎರಡು ಸೈಡ್ ಕೂಡ ಅರ್ಧ ಇಂಚ್ಗೆ ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡಿಕೊಂಡು ಸ್ಟಿಚ್ ಹಾಕೊಳ್ಳಿ ಮೇಲ್ಗಡೆ. ಆವಾಗ ನಿಮಗೆ ಕರೆಕ್ಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನಿಮಗೆ ಉಲ್ಟಾ ತೆಗೆಯೋದಕ್ಕೆ ಬರಲ್ಲ ಅಂತ ಅನ್ನೋರು ಕೂಡ ಈ ಮೆಥಡನ್ನ ಯೂಸ್ ಮಾಡಿ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಇದಾದಮೇಲೆ ನೋಡಿ ಇದು ರೆಡಿ ಆಯಿತು. ಇದಾದಮೇಲೆ ಎರಡು ಸೈಡ್ ಕೂಡ ಆ ಕಡೆ ಈ ಕಡೆ ಈ ಕಡೆ ಸೈಡ್ ಮತ್ತು ಈ ಕಡೆ ಸೈಡ್ ಎರಡೂ ಕಡೆ ಕೂಡ ಸ್ಟಿಚ್ ಮಾಡ್ಕೊಳ್ಳಿ. ಇದಕ್ಕೂ ಮುಂಚೆ ನಾವು ಬೋಟ್ ನೆಕ್ ಆ ಶೇಪಲ್ಲಿ ಕಟ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿಗೇನೆ ಈ ರೀತಿ ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಉಲ್ಟಾ ತಗೋಬೇಕು. ಇವಾಗ ಅದಕ್ಕೆ ಪೈಪಿಂಗ್ ಅನ್ನೋದನ್ನು ಹಾಕೋಬೇಕಾಗುತ್ತೆ. ಯಾಕಂದರೆ ನಾವು ಉಲ್ಟಾ ಸ್ಟಿಚ್ ಮಾಡಿಲ್ಲ ಅಲ್ವಾ, ಹಾಗಾಗಿ ಏನು ಮಾಡಿ ಅಂತಂದರೆ ಸ್ವಲ್ಪ ಈ ರೀತಿ ಒಂದು ಇಂಚಷ್ಟು ಗ್ಯಾಪ್ಗೆ ಈ ರೀತಿ ಪೀಸ್ ಅನ್ನೋದನ್ನು ತಗೊಂಡು ನೋಡಿ, ಒಂದು ಇಂಚೆ ಸಾಕಾಗುತ್ತೆ. ಒಂದು ಇಂಚನ್ನ ತಗೊಂಡು ಫಸ್ಟ್ ಫೋಲ್ಡ್ ಒಂದು ಕಾಲು ಇಂಚಷ್ಟಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಸ್ಟಿಚ್ ಅನ್ನೋದನ್ನು ಹಾಕ್ಕೊಳ್ಳಿ. ಇದಾದಮೇಲೆ ಪೈಪಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ನೀವು ಈ ರೀತಿ ಸ್ಟಿಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋತೀರ ಅಂತಂದರೆ ನೀಟಾಗಿ ಬರುತ್ತೆ. ಇವಾಗ ಅದನ್ನು ಉಲ್ಟಾ ಇಟ್ಕೊಂಡು ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ನೀವು ಈ ರೀತಿ ಹೊಲ್ಕೋಬೇಕು. ಇದನ್ನೆಲ್ಲ ಹೊಲಿಯುವಾಗ ಹೊಲ್ಗೆನ ಸ್ವಲ್ಪ ಚಿಕ್ಕ ಹೊಲ್ಗೆನ ಮಾಡ್ಕೊಳ್ಳಿ. ಆವಾಗ ನಿಮಗೆ ಸ್ಟಿಚಿಂಗ್ ಅನ್ನೋದು ಒಂದೇ ಹೊಲಿಗೆ ಹಾಕಿದ್ರು ಕೂಡ ತುಂಬ ಟೈಟಾಗಿ ಕೂರುತ್ತೆ. ದೊಡ್ಡ ಹೊಲಿಗೆ ಆದರೆ ನಿಮಗೆ ಬಿಟ್ಕೊ ಬಿಚ್ಕೊಳ್ಳೋವಂಥ ಸಾಧ್ಯತೆ ಇರುತ್ತೆ. ನೋಡಿ, ಇವಾಗ ಫೋಲ್ಡ್ ಮಾಡಿಕೊಂಡು ಈ ರೀತಿ ಹಾಕ್ಕೊಂಡ್ರೆ ಸಣ್ಣದಾಗಿ ಪೈಪಿಂಗ್ ಅನ್ನೋದು ರೆಡಿಯಾಗುತ್ತೆ. ನೀವು ನಾರ್ಮಲಾಗಿ ಪೈಪಿಂಗ್ ಮಾಡ್ತೀರಾ ಅಂತಂದರೂ ಕೂಡ ಇದೇ ಮೆಥಡನ್ನ ಯೂಸ್ ಮಾಡ್ಬೋದು. ಆವಾಗ ನಿಮಗೆ ಪೈಪಿಂಗ್ ಅನ್ನೋದು ನೀಟಾಗಿ ಬರುತ್ತೆ.
ಇವಾಗಿದು ರೆಡಿ ಆಯಿತು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಪೈಪಿಂಗ್ ಅನ್ನೋದನ್ನು ರೆಡಿ ಮಾಡ್ಕೋಬೋದು ಅಂತ. ಸೊ ನೋಡಿ, ಇದು ರೆಡಿ ಆಯಿತು. ಇದಾದಮೇಲೆ ಆ ಕಡೆ ಈ ಕಡೆ ಸೈಡಲ್ಲಿ ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಕಟ್ ಮಾಡಿಬಿಟ್ಟು ಅದಕ್ಕೂ ಕೂಡ ಅಷ್ಟೇ ಒಂದು ಹೊಲ್ಗೆನ ಹಾಕ್ಕೊಂಡ್ರೆ ಆಯಿತು. ಈ ಕಡೆ ಸೈಡ್ ಕೂಡ ಅಷ್ಟೇ ಎಕ್ಸ್ಟ್ರಾ ಇರೋಂಥ ಬಟ್ಟೆನೆಲ್ಲ ಕಟಿಂಗ್ ಮಾಡಿ ತೆಗೆದುಬಿಟ್ಟು, ಅದು ಅಂದರೆ ಇದು ಸ್ವಲ್ಪ ಬ್ಲೌಸ್ ಪೀಸು ಕಡಿಮೆ ಇದೆ, ಹಾಗಾಗಿ ನಾನು ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅದರಲ್ಲೇ ನಾನು ಸ್ವಲ್ಪ ಡಿಸೈನ್ನ ಮಾಡ್ಕೋತೀನಿ. ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಇತ್ತು ಅಂತಂದರೆ ನೀವು ಸ್ವಲ್ಪ ದೊಡ್ಡದಾಗಿ ಡಿಸೈನ್ ಅನ್ನೋದನ್ನು ಮಾಡ್ಕೋಬೋದು. ಇವಾಗ ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಅಲ್ಲಿಗೆ ನಾವು ಡಿಸೈನ್ ಹಾಕ್ತೀವಿ ಅಲ್ವಾ, ಹಾಗಾಗಿ ಅದಕ್ಕೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಧ್ಯಕ್ಕೆ ಅದು ಕರೆಕ್ಟಾಗಿ ಬರಬೇಕು. ನಾನು ಎಕ್ಸ್ಟ್ರಾ ಆ ಕಡೆ ಈ ಕಡೆ ಕಟ್ ಮಾಡ್ಕೊಂಡಲ್ವ, ಆ ಪೀಸ್ನ ಈ ರೀತಿ ಇಟ್ಟು ಸ್ಟಿಚ್ ಹಾಕೋತಾ ಇದ್ದೀನಿ. ಸೊ ನೋಡಿ, ಎರಡೂ ಕೂಡ ಇದೇ ರೀತಿ ಸ್ಟಿಚ್ ಹಾಕೋಬೇಕು. ಎರಡು ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಎರಡು ಹೊಲ್ಗೆನ ಹಾಕೊಂಡೆ ಅದಕ್ಕೆ. ಇವಾಗ ಇನ್ನೊಂದನ್ನು ಕೂಡ ಅದೇ ಇಂಚಲ್ಲಿ ಒಂದು, ಇದು ಬಂದು ಒಂದು ಆರು ಇಂಚಿದೆ. ಸೊ ಅದನ್ನು ಬಟ್ಟೆನ ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದಿಷ್ಟು ಗ್ಯಾಪ್ಗೆ ಈ ರೀತಿ ಎರಡು ಹೊಲ್ಗೆನ ಹಾಕೋತಾ ಇದ್ದೀನಿ. ಇದು ಒಂದು ದೊಡ್ಡದು ಒಂದು ಚಿಕ್ಕದಾಯಿತು, ಹಾಗಾಗಿ ಎರಡನ್ನೂ ಕೂಡ ಒಂದೇ ಸಮನಾಗಿ ಈ ರೀತಿ ಹಾಕೊಂಡೆ. ಇದಾದಮೇಲೆ ಒಂದು ಪಿನ್ನ ತಗೊಳ್ಳಿ, ಇಲ್ಲಾಂತಂದರೆ ನೀವು ಲೂಪರಿಂದ ಉಲ್ಟಾ ತೆಗಿತೀರಾ ಅಂತಂದರೆ ಅದರಲ್ಲೂ ಕೂಡ ತೆಗಿಬೋದು, ಇಲ್ಲ ಅಂತಂದರೆ ನೀವು ಪಿನ್ನಿಂದ ಉಲ್ಟಾ ತೆಗಿತೀರಾ ಅಂತಂದರೆ ಪಿನ್ನಲ್ಲೂ ಕೂಡ ತೆಗಿಬೋದು. ನೋಡಿ, ಈ ರೀತಿ ಪಿನ್ನ ತಗೊಂಡು ಒಂದು ಸಲ ಈ ರೀತಿ ಹಾಕೊಂಡು ಫಸ್ಟು ಈ ರೀತಿ ಉಲ್ಟಾ ತಗೊಂಡ್ರೆ ಆಯಿತು. ನೀವು ಲೂಪರ್ ಇಲ್ಲ ಅಂತಂದರೆ ಈ ಮೆಥಡ್ನು ಕೂಡ ಯೂಸ್ ಮಾಡ್ಬೋದು. ಸೊ ನನ್ನ ಹತ್ರ ಇದೆ, ಆದರೂ ಕೂಡ ನಿಮಗೆ ಬಿಗಿನರ್ಸ್ ಆಗಿದ್ದರೆ ನಿಮ್ಗೆ ಇಲ್ಲ ಅಂತಂದರೆ ಈ ರೀತಿ ಮಾಡಿ ಸ್ವಲ್ಪ ಬಟ್ಟೆಗೆ ಈ ರೀತಿ ಚುಚ್ಕೊಂಡು ಒಳಗಡೆಗೆ ತೆಗೆದ್ರೆ ಆಯಿತು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಬಂತು ಅಂತ. ಇದಾದಮೇಲೆ ಇವಾಗ ಮೇಲ್ಗಡೆ ಫ್ಲವರ್ ಥರ ಮಾಡ್ಕೋಬೇಕಲ್ವ, ಅದಕ್ಕಾಗಿ ಈ ರೀತಿ ಪೀಸ್ನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ಏನು ಮಾಡಿ ಅಂತಂದರೆ ಆ ಕಡೆ ಸೈಡು ಒಂದು ಎರಡು ಹೊಲ್ಗೆನ ಹಾಕೋಬಿಡಿ ಫಸ್ಟು. ಇದು ಬಂದು ಒಂದು ನಾಲ್ಕು ಇಂಚ್ಗಿದೆ, ನಿಮಗೆ ದೊಡ್ಡದು ಬೇಕು ಅಂತಂದರೆ ಇನ್ನೂ ದೊಡ್ಡದಾಗಿ ಕೂಡ ಇಟ್ಕೋಬೋದು. ನಿಮಗೆ ಎಷ್ಟು ಡಿಸೈನ್ಗೆ ಬೇಕು ಅಂತ ಅನಿಸುತ್ತೆ ಅಷ್ಟು ಈ ರೀತಿ ಶೇಪಲ್ಲೇ ಹಾಕ್ಕೊಂಡು ಅದೇ ಥರ ಹೊಲ್ಕೋತಾ ಇದ್ದೀನಿ. ನೀವು ಚಿಟ್ಟೆ ಥರ ಬೇಕು ಅಂತಂದರೆ ಚಿಟ್ಟೆ ಥರ ಹಾಕೋಬೋದು. ಸೊ ನಿಮಗೆ ಯಾವ ಶೇಪ್ ಬೇಕಾಗುತ್ತೆ, ನನಗೆ ಫೋಟೋದಲ್ಲಿ ಕಳಿಸಿರೋದು ಇದೇ ಡಿಸೈನ್ ಆಗಿರೋದ್ರಿಂದ ನಾನು ಇದೇ ಡಿಸೈನ್ನ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇದನ್ನು ಕಟ್ ಮಾಡ್ಕೊಂಡಾದಮೇಲೆ ಮಧ್ಯದಲ್ಲಿ ಸ್ವಲ್ಪ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಅದು ಉಲ್ಟಾ ತೆಗೋದಿಕ್ಕೆ ಬೇಕಲ್ವ, ಹಾಗಾಗಿ ಸ್ವಲ್ಪ ಬಟ್ಟೆನ ಕಟ್ ಮಾಡಿಕೊಂಡು ಈ ರೀತಿ ಒಳಗಡೆಗೆ ಬಟ್ಟೆನ ಹಾಕಿ ಉಲ್ಟಾ ತೆಗೆದ್ರೆ ನಮಗೆ ಯಾವ ಡಿಸೈನಲ್ಲಿ ನಾವು ಕಟ್ ಮಾಡ್ಕೊಂಡಿದ್ವಿ ಅಲ್ವಾ ಅದೇ ಡಿಸೈನ್ ಬರುತ್ತೆ.
ನೀವು ಸೈಡಲ್ಲಿ ಏನಾದರೂ ತೆಗಿತೀರಾ ಅಂತಂದರೆ ಸೈಡಲ್ಲಿ ಮತ್ತೆ ಹೊಲಿಗೆ ಬರುತ್ತೆ, ಆವಾಗ ನಿಮಗೆ ಅದು ಫಿನಿಶಿಂಗ್ ಅನ್ನೋದು ಅಷ್ಟೊಂದೇನು ನೀಟಾಗಿ ಕಾಣಿಸೋದಿಲ್ಲ. ಹಾಗಾಗಿ ಏನು ಮಾಡಿ ಅಂತಂದರೆ ಈ ಮೆಥಡನ್ನ ಯೂಸ್ ಮಾಡಿ. ಇದಾದಮೇಲೆ ಈ ರೀತಿ ಮಧ್ಯಕ್ಕೆ ನೆರಿಗೆನ ಇಟ್ಕೊಂಡು ಒಂದು ಸ್ಟಿಚ್ನ ಹಾಕೊಂಡ್ರೆ ನಿಮಗೆ ಡಿಸೈನ್ ಅನ್ನೋದು ತುಂಬಾ ಈಸಿಯಾಗಿ ರೆಡಿಯಾಗಿ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದಾದಮೇಲೆ ನಾವು ಆಲ್ರೆಡಿ ಎರಡು ದಾರಗಳ ಥರ ರೆಡಿ ಮಾಡ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಏನು ಮಾಡಬೇಕು ಅಂತಂದರೆ ಕೆಳಗಡೆ ಸ್ವಲ್ಪ ಈ ರೀತಿ ಕೆಳಗಡೆನೂ ಕೂಡ ಡೋರಿನ ಹಾಕೋಬೇಕು. ಅದಕ್ಕೂ ಮುಂಚೆ ಎರಡನ್ನೂ ಕೂಡ ಈ ರೀತಿ ಫಸ್ಟು ಒಂದು ಜಾಯಿಂಟ್ನ ಮಾಡ್ಕೊಳ್ಳೋಣ. ಇವಾಗ ಇದನ್ನು ಇದ್ರ ಒಳಗಡೆ ಇದ್ರ ಮೇಲ್ಗಡೆನೇ ಇಟ್ಟು ಈ ರೀತಿ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ. ಅದು ಬಟ್ಟೆ ಇರೋದು ಕಾಣಿಸ್ಬಾರ್ದು, ದಾರ ದಾರ ಥರ ಬಿಟ್ಕೋಬಾರ್ದು. ಅದಕ್ಕೆ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಗೆ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ ಇಷ್ಟು ಉದ್ದ ಸಾಕಾಗುತ್ತೆ. ಸೊ ಇದಕ್ಕೆ ನಾವು ಇವಾಗ ಕೆಳಗಡೆನೂ ಕೂಡ ಕುಚ್ಚನ್ನ ಹಾಕೋಬೇಕು. ಇದು ಬಟ್ಟೆ ತುಂಬ ಕಡಿಮೆ ಇರೋದ್ರಿಂದ ನಾನು ಇರೋ ಬಟ್ಟೆಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸೊ ಕೆಳಗಡೆ ನಿಮಗೆ ಬೇಡ ಅಂತಂದರೆ ನೀವು ಅದಕ್ಕೆ ಬೀಡ್ಸ್ ಕೂಡ ಹಾಕೋಬೋದು. ಸೊ ಬೀಡ್ಸ್ ಬೇಕು ಅಂತಂದರೆ ಬೀಡ್ಸ್ ಹಾಕೊಳ್ಳಿ, ನಿಮಗೆ ಚಾಯ್ಸ್, ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಂಡು ಕೂಡ ನೀವು ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು. ಸೊ ಇವಾಗ ಇದು ರೆಡಿ ಆಯಿತು. ಇದಾದಮೇಲೆ ಇದನ್ನು ನಾವು ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದ್ರ ಮೇಲ್ಗಡೆನೇ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಇವಾಗ ಇದನ್ನು ಇದ್ರ ಮೇಲ್ಗಡೆ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ನೋಡಿದ್ರಲ್ವ, ತುಂಬಾ ಈಸಿಯಾಗಿ ಎಷ್ಟು ಡಿಸೈನಾಗಿ ನಾವು ಸ್ಟಿಚ್ ಅನ್ನೋದನ್ನು ಮಾಡ್ಬೋದು ಅಂತ. ಇದಕ್ಕೆ ಒಂದು ಬೀಡ್ಸ್ನ ಹಾಕೊಂಡ್ರೆ ಆಯಿತು. ಸೊ ಈ ರೀತಿ ನೋಡಿ ವೈಟ್ ಕಲರ್ದು ಬೀಡ್ಸ್ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಅಂತಂದರೆ ಇನ್ನೂ ದೊಡ್ಡದಾಗೂ ಕೂಡ ಬೀಡ್ಸ್ ಅನ್ನೋದನ್ನು ರೆಡಿ ಮಾಡ್ಕೋಬೋದು. ಸೊ ಇದನ್ನು ಇದ್ರ ಮೇಲ್ಗಡೆ ಇಟ್ಟು ಸೂಜಿ ದಾರ ತಗೊಂಡು ಈ ರೀತಿ ಹೊಲ್ಕೋಬೇಕು.
ಸೊ ಇವಾಗ ಬೀಡ್ಸ್ನ ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಹಿಂದೆ ಅದನ್ನು ಸ್ವಲ್ಪ ಟೈಟಾಗಿ ಕಟ್ಕೊಬಿಡಿ. ಇವಾಗ ನೋಡಿ, ಇದು ಅದು ಬೀಡ್ಸ್ ಅನ್ನೋದು ರೆಡಿ ಆಯಿತು. ಇದಾದಮೇಲೆ ನಾವು ಆ ಕಡೆ ಈ ಕಡೆ ಅದು ವೇರ್ ಮಾಡಿದಾಗ ಈ ರೀತಿ ಹಿಂಗೆ ಎತ್ಕೊಂಡಂಗೆ ಆಗುತ್ತೆ. ಅದಕ್ಕೆ ಏನು ಮಾಡಿ ಅಂತಂದರೆ ಒಂದೇ ನಾಟ್ ಹಾಕೊಳ್ಳಿ, ಅದು ಕಾಣಿಸ್ಬಾರ್ದು. ಸಣ್ಣದಾಗಿ ಈ ರೀತಿ ಸೈಡಲ್ಲಿ ಸ್ವಲ್ಪ ಎರ್ಜ್ಗೆನೆ ಹಾಕಿ ಈ ರೀತಿ ನಾಟ್ ಹಾಕೊಂಡ್ರೆ ನಾವು ವೇರ್ ಮಾಡಿದಾಗಲೂ ಕೂಡ ಅದು ಅಲ್ಲೇ ಸ್ಟಿಫಾಗಿ ಕೂರುತ್ತೆ. ಹಾಗಾಗಿ ಎರಡು ಸೈಡ್ ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಸ್ಟಿಫಾಗಿ ಕೂರುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಈ ರೀತಿ ಡಿಸೈನ್ ಅನ್ನೋದನ್ನು ಸ್ಟಿಚ್ ಮಾಡ್ಕೋಬೋದು ಅಂತ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಆದಮೇಲೆ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.